ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ರಾಮ ಶಕ್ತಿ ಮಾಲೆ ಶರಣಂ ಓಂ ಶಕ್ತಿಯೇ ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರ ಅಮ್ಮ ನೀಡಿದ ಇರುಮುಡಿ ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿ ಮಾಲೆ ಇರುಮುಡಿ ಇದೇ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಕ್ತಿಯಿಂದ ಇರುಮುಡಿ ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ ಶಕ್ತಿಮಾಲೆ ಇರುಮುಡಿ ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ ಮೇಲ್ಬರ್ವತ್ತೂರ್ ಆದಿ ಆದಿಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ ಇರುಮುಡಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಇರುಪುಡಿಯ ಹೊತ್ತು ನಡೆಕಟ್ಟಿ ಮರುಬೂರಿನತ್ತ ಕಳೆವುದೆಲ್ಲ ಕಷ್ಟಗಳು ಅವಳ ಬಳಿಗೆ ಸೇರುತ್ತ परा सत्ये ॐ सत्ये मरुरति ॐ सत्य ॐ विनायका ॐ सत्य ॐ कामाक्षी ಶಕ್ತಿ ವಿದ್ಯುತ್ ಶಕ್ತಿಯು ಭಸ್ಮದಲ್ಲಿ ಅಡಗಿರುವ ಅಗ್ನಿಯಂತೆ ತನ್ನ ಶಕ್ತಿಯನ್ನು ಅದು ಹೇಗೆ ಒಳಗೆ ಅಡಗಿಸಿ ಇಟ್ಟುಕೊಂಡಿರುತ್ತದೋ ಅದರ ಹಾಗೆಯೇ ಆಧ್ಯಾತ್ಮಿಕದಲ್ಲಿಯೂ ನೀವು ನಿಮ್ಮ ಶಕ್ತಿಯನ್ನು ಅಡಗಿಸಿಟ್ಟುಕೊಂಡು ನಮ್ರತೆಯಿಂದಲೂ ಶಾಂತಿಯಿಂದಲೂ ಸೇವೆಯನ್ನು ಮಾಡಬೇಕು ಇದು ಅಮ್ಮನವರ ದೈವವಾಣಿ മനവീ മറൂരം മനേ മനവി